ತೆಗೆಯದಿರಿ ನೀವೆಂದು ತುರುಗಾಹಿಗಳ ನಂಜಿಸಿ, ತೆಗೆಯದಿರಿ ನೀವೆಂದು ತುರುಗಾಹಿಗಳ ನಂಜಿಸಿ, ಧರ್ಮಸುತ ದೃಗುಯ ದೃಗುಯುಗವ ಮುಚ್ಚಿ ಸುರೇಂದ್ರ ಯಮವರುಣಾದಿಗಳಿಗೆರಗಿ ವಿಗಡನೀ ಕಲಿಭೀಮನು ಈ ಕೈದುಗಳ ನೀ ತಂಗಿಯದಿರಿ. ವಿಗಡನೀ ಕಲಿಭೀಮನು ಈ ಕೈದುಗಳ ನೀ ತಂಗಿಯದಿರಿ. ಕೈ ಮುಗಿದು ಬೇಡಿದೆನೆಂದು ಸುರರಿಗೆ ನುಡಿದ ನವನೀಶ. ಆ ಆ.
ಕಾವ್ಯ ಕಲಾವಿಲಾಸಿಗಳೇ, ನಾವು ವಿರಾಟ ಪರ್ವದ ಭಾಗದ ಕಥೆಯನ್ನ ಕೇಳ್ತಾ ಇದ್ದೇವೆ. ಪಾಂಡವರು ತಮ್ಮ ಆಯುಧಗಳನ್ನೆಲ್ಲ ಒಂದು ಹೆಣನ ಆಕಾರದಲ್ಲಿ, ಹಿಂದಿನ ಪದ್ಯದಲ್ಲಿ ಕವಿ ವರ್ಣನೆ ಮಾಡ್ತಾನಲ್ಲ, ಅದನ್ನು ಬಿಗಿದು ಒಂದು ಬನ್ನಿಯ ಮರಕ್ಕೆ ಅದನ್ನ ಏರಿಸಿದ್ರು. ಸ್ಮಶಾನದ ಹತ್ತಿರದಲ್ಲಿದ್ದಂತಹ ಒಂದು ಬನ್ನಿಯ ಮರಕ್ಕೆ ಏರಿಸಿದ್ರು ಅಂತ ಹೇಳಿ ಕುಮಾರವ್ಯಾಸ ಬರೀತಾನೆ. ಬನ್ನಿಯನ್ನ ಮಹಾಕಾಳಿ ಅಂತ ಕರೀತಾರೆ. ಆಯುಧಗಳು ಶಕ್ತಿಯ ಸ್ವರೂಪ, ಆದ್ರಿಂದ ಆ ಬನ್ನಿಯ ಮರದಲ್ಲಿ ಅವುಗಳನ್ನೆಲ್ಲ ಇಟ್ಟರು. ಹೆಣದ ಆಕಾರ ಮಾಡಿದ್ಯಾಕೆ ಅಂತಂದ್ರೆ ನೋಡಿದವರಿಗೆ ಅದಕ್ಕೆ ಹೆದರಿಕೆ ಆಗಲಿ, ಇದನ್ನು ಮುಟ್ಟೋದಕ್ಕೆ ಅನ್ನುವ ಕಾರಣಕ್ಕೆ ಈ ರೀತಿಯನ್ನ ಮಾಡಿದರು. ಅದಾದ್ಮೇಲೆ ಆ ಆಯುಧಗಳನ್ನು ಮರಕ್ಕೆ ಏರಿಸಿದ ಮೇಲೆ ಅವನು ಮುಂದೆ ಅವನೇನು ಮಾಡ್ತಾನೆ ಅಂದರೆ, ಅಲ್ಲಿ ಆ ಜಾಗದಲ್ಲಿ ದನಗಿನ ಕಾಯ್ಲಿಕ್ಕೆ ಬರ್ತಾ ಇರೋವಂಥವ್ರು ಎಲ್ಲರಿಗೂ ಹೇಳ್ತಾನೆ ಅವನು, ನೀವು ಇದನ್ನ ಖಂಡಿತ ತೆಗೆಯಬೇಡಿ, ತೆಗೆಯದಿರಿ, ನೀವು ಇದನ್ನ ಆಯುಧಗಳನ್ನೆಂದು ಮುಟ್ಟಬಾರದು ಇದನ್ನ ಅಂತ ಹೇಳಿ ಆ ದನ ಕಾಯ್ತಕ್ಕಂಥವ್ರನ್ನ, ತುರುಗಾಹಿಗಳನ್ನ ಹೆದರಿಸಿ ಆಮೇಲೆ ಕಣ್ಣು ಮುಚ್ಚಿ ಆ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಿ ದಿಗ್ದೇವತೆಗಳನ್ನ ಪ್ರಾರ್ಥನೆ ಮಾಡ್ದ. ಇಂದ್ರ, ಯಮ ಮತ್ತು ವರುಣಾದಿ ದೇವತೆಗಳನ್ನ, ಅಷ್ಟ ದಿಕ್ಪಾಲಕರನ್ನ ಅವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಈ ಆಯುಧಗಳನ್ನ ಒಂದು ವರ್ಷದ ಕಾಲ ನೀವು ಸರಿಯಾಗಿ ಕಾಯಿರಿ, ಯಾರು ಇದನ್ನ ಮುಟ್ಟದೇ ಇರಲಿ, ಬೇರೆಯವರಿಗೆ ಇದು ಸಿಗದೇ ಇರಲಿ ಅಂತ ಕೇಳ್ತಾ ಆಮೇಲೆ ಒಂದು ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಆಮೇಲೆ ಹೇಳ್ತಾನೆ, ನಮ್ಮ ಪಾಂಡವರಲ್ಲಿ ಮುಖ್ಯವಾಗಿ ಈ ಭೀಮ ಬಂದ್ರೆ ಅವನಿಗೆ ಈ ಆಯುಧಗಳನ್ನು ಕೊಡಬೇಡಿ. ಇವನು ವಿಗಡ ವಿಕಟ, ಆದ್ರಿಂದ ಇವನು ಸ್ವಲ್ಪ ಭಯಂಕರ ಸಿಟ್ಟಿನ ಸ್ವಭಾವದವನು, ಅವನಿಗೆ ಈ ಆಯುಧಗಳನ್ನು ಕೊಡಬೇಡಿ ಅಂತ ಹೇಳಿ ಆ ದಿಗ್ದೇವತೆಗಳಿಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಅವನಿಂದ ಈ ಆಯುಧಗಳನ್ನ ದೂರ ಇಡಿ ಅಂತ ಧರ್ಮರಾಜ ಪ್ರಾರ್ಥನೆಯನ್ನು ಮಾಡಿದ.
ಹದುಳವಿಟ್ಟನು ಭೀಮನನು ನಿರ್ಮದನು ಮತ್ಸ್ಯನ ಪುರಿಗೆ ಯತಿವೇಷದಲ್ಲಿ ಬಂದನು. ನಿರ್ಮದನು ಮತ್ಸ್ಯನ ಪುರಿಗೆ ಯತಿವೇಷದಲ್ಲಿ ಬಂದನು. ಹೊನ್ನಸಾರಿಯ ಚೀಲಕಕ್ಷದಲ್ಲಿ ಇದರೊಳಾನತರಾಯಿತು. ಕಂಡವರುದಿತ ತೇಜಃಪುಂಜದಲ್ಲಿ ಸೊಂಪಡವಿ ಬರಲು ವಿರಾಟ ಕಾಣಿಸಿಕೊಂಡು ಬೆಸಗೊಂಡ. ವಿರಾಟ ಕಾಣಿಸಿಕೊಂಡು ಬೆಸಗೊಂಡ. ಆ
ಪಾಂಡವರಿಗೆ ಯಾರಿಗೂ ಕೊಡೋದು ಬೇಡವೇ ಅಂತಂದ್ರೆ ಹಾಗೇನಿಲ್ಲ. ಈವುದು ಬೇಡಿದಡೆ ಪಾರ್ಥಂಗೆ, ಇದನ್ನ ನೀವು ಅರ್ಜುನ ಎಲ್ಲಾದ್ರೂ ಬಂದು ಕೇಳಿದ್ರೆ ಖಂಡಿತ ಅವನಿಗೆ ಕೊಡಿ. ಆದರೆ ಈ ಅಜ್ಞಾತವಾಸ ಕಾಲದಲ್ಲಿ ಭೀಮನಿಗೆ ಮಾತ್ರ ಇದನ್ನ ಕೊಡಬೇಡಿ. ತೀರಾ ಅನಿವಾರ್ಯ ಆಗಿದ್ರೆ ಅರ್ಜುನನಿಗೆ ಅಜ್ಞಾತವಾಸದಲ್ಲಿಯೂ ಸಹ ಈ ಆಯುಧಗಳನ್ನು ಕೊಡಿ ಅಂತ ಅಂದಾಗ ಭೀಮನಿಗೆ ಸಿಟ್ಟು ಬಂತು. ಓಹೋ, ನೀವು ಮಾತ್ರ ಕುಂತಿಯ ಮಕ್ಕಳು, ನಾವು ದುರ್ಯೋಧನನ ಕಡೆಯವರು, ಆಗ್ಲಿ ಬಿಡಿ, ತೊಂದರೆ ಇಲ್ಲ ಅಂತ ಹೇಳಿ ಅವನು ಔಡನ್ನು ಒತ್ತಿ ಗರ್ಜಿಸಿದ ಅಂತ. ಎಷ್ಟು ಸಿಟ್ಟು ಬಂತು ಭೀಮನಿಗೆ ಅಂತಂದ್ರೆ ತನ್ನ ತುಟಿಗಳನ್ನ ಕಚ್ಕೊಳ್ತಾ ಜೋರಾಗಿ ಘರ್ಜನೆ ಏನ್ ಮಾಡ್ದ. ನೀವು ಮಾತ್ರ ಪಾಂಡವರಲ್ಲಿ ಉಳಿದವ್ರಿಗೆ ಕೊಡ್ಬೋದು, ನನಗೆ ಕೊಡಬಾರ್ದು ಅಂದ್ರೆ ಏನರ್ಥ? ನೀವು ನಾಲ್ಕು ಜನ ಮಾತ್ರ ಕುಂತಿಯ ಮಕ್ಕಳು, ನಾನು ದುರ್ಯೋಧನನ ಕಡೆಯವರಾ ಅಂತ ಹೇಳಿ ಸಿಟ್ಟು ಮಾಡ್ದ.